ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ graheshwara ಗಾರುಡಿಗೇಂದ್ರ.
mysuru, ಜನವರಿ 22. ಅಯೋಧ್ಯೆಯಲ್ಲಿನ ಶ್ರೀರಾಮ ಮಂದಿರದಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಯ ಅಂಗವಾಗಿ ಮೈಸೂರಿನ VR ಟ್ರಸ್ಟ್ ವತಿಯಿಂದ ನಗರದ ಕುಂಚಿಟಿಗರ ಸಂಘದ ಆಲಮ್ಮ ಛತ್ರದಲ್ಲಿ ಶ್ರೀರಾಮ ತಾರಕ ಹೋಮವನ್ನು ಹಮ್ಮಿಕೊಂಡು ವಿಗ್ರಹ ಪ್ರತಿಷ್ಠಾಪನೆಯ ದೃಶ್ಯವನ್ನು ಬೃಹತ್ LED TV ಮೂಲಕ ನೇರ ಪ್ರಸಾರದ ವ್ಯವಸ್ಥೆಯನ್ನು ಕಲ್ಪಿಸಿ, ಜೊತೆಗೆ 25 ಜನ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರುಗಳಿಗೆ ಸನ್ಮಾನ ಕಾರ್ಯಕ್ರಮ ಹಾಗೂ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಬೆಳಗಿನಿಂದಲೇ VR ಟ್ರಸ್ಟ್ ಜಿಲ್ಲಾ ಅರ್ಚಕರ ಮತ್ತು ಪುರೋಹಿತರ ಸಂಘಗಳ ಸಹಯೋಗದೊಂದಿಗೆ ರಾಮತಾರಕ ಹೋಮವನ್ನು ನಡೆಸಿ ಭಕ್ತರಿಗೆ ಪ್ರಸಾದ ವಿತರಣೆಯನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ VR ಟ್ರಸ್ಟ್ನ ಸಂಸ್ಥಾಪಕರಾದ ಡಾಕ್ಟರ್ ಸುಶ್ರುತ್ ಗೌಡ, mysuru ನಗರ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಆರ್ ಮೂರ್ತಿ, ಕಾಂಗ್ರೆಸ್ ಮುಖಂಡರಾದ ಪ್ರದೀಪ್ ಕುಮಾರ್, ಉದ್ಯಮಿ SK Dinesh, Mysuru ನಗರ OBC ಅಧ್ಯಕ್ಷರಾದ NR Nagesh, Smita, Adarsh ಟ್ರಸ್ಟ್ನ ನಾಗರಾಜು ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಾವು ಅಲ್ಲಿ ಹೋಗಕ್ಕಾಗಲ್ಲ. ಆ ದೃಷ್ಟಿಯಿಂದ ಇವತ್ತು ನಾವು ಇಲ್ಲೇ ಮೈಸೂರಿನಲ್ಲೇ ನಮ್ಮ ಒಂದು ಸಣ್ಣ ರೀತಿಯಲ್ಲಿ ಒಂದು ಅಡಿಲ್ ಸೇವೆ ರಾಮನಿಗೆ ಸಲ್ಲಿ ಅಂತ ಹೇಳಿ ನಾವು ಇವತ್ತೊಂದು ಶ್ರೀ ರಾಮತಾರಕ ಹೋಮನ ನಾವು ಆಯೋಜಿಸಿದ್ವಿ. ಇದು VR ಟ್ರಸ್ಟ್ ಅಂದ್ರೆ ವಿಷ್ಣುಮೂರ್ತಿ ರೇಖಾಮೂರ್ತಿ ಟ್ರಸ್ಟ್ ಅನ್ನೋ ವತಿಯಿಂದ ಆಗ್ತಾ ಇದೆ. ಇದು ನಮ್ಮ ಅಪ್ಪ ಅಮ್ಮನ ಹೆಸರಲ್ಲಿ ಈ ಟ್ರಸ್ಟ್ ಓಪನ್ ಮಾಡಿ ನಾನು ನನ್ನೇ ಒಂದು ಅಡಿಲ್ ಸೇವೆ ಮಾಡ್ತಾ ಇದ್ದೀನಿ. ಮೇನ್ಲಿ ಹೆಲ್ತ್ ಒಂದು ಆಸ್ಪೆಕ್ಟ್ ಅಲ್ಲಿ ಸಾಕಷ್ಟು ಹೆಲ್ತ್ ಕ್ಯಾಂಪ್ ಮಾಡಿದ್ದೀನಿ. ನಿಮಗೆ ಇದು ಪ್ರತಿಯೊಂದು ರೂರಲ್ ಪಾರ್ಕ್ ಹೋಗಿ, ಇಲ್ಲಿ ಎಸ್ಪೆಷಲಿ ಹುಣಸೂರು, ಪಿರಿಯಾಪಟ್ಟಣ, ನಂಜನಗೂಡು, ಚಾಮರಾಜನಗರ ಹೀಗೆ ವಿವಿಧ ಭಾಗದ ಗ್ರಾಮೀಣ ಪ್ರದೇಶಕ್ಕೆ ಹೋಗಿ, ಯಾಕೆಂದ್ರೆ ಅಲ್ಲಿ ಮೇನ್ ಪ್ರಾಬ್ಲಮ್ ಏನಾಗುತ್ತೆ, ಗ್ರಾಮೀಣ ಪ್ರದೇಶದ ಜನಗಳಿಗೆ ಯಾವುದೇ ತರದ ಸೂಪರ್ ಸ್ಪೆಷಾಲಿಟಿ ಸೌಲಭ್ಯಗಳು ಒದಗಿರಲ್ಲ. ಆ ದೃಷ್ಟಿಯಿಂದ ನಾವು ಸೂಪರ್ ಸ್ಪೆಷಾಲಿಟಿ ಸರ್ವಿಸಸ್ ನ ಅಲ್ಲಿಗೆ ನಾವು ಅವ್ರ ಮನೆ ಬಾಗಿಲಿಗೆ ತಗೊಂಡು ಹೋದ್ರೆ ನಾವು ಈ ಏನು ರೋಗಗಳಿದ್ದಾವೆ ಅವನ್ನ ಸ್ಟಾರ್ಟಿಂಗ್ ಅಲ್ಲೇ ಅಂದ್ರೆ ಪ್ರಾರಂಭದಲ್ಲೇ ಅದನ್ನ ಹಿಡಿದ್ರೆ ಅದು ಬೇರೆ ತರದ ಯಾವುದೇ ಪರಿಣಾಮ ಆಗಲ್ಲ. ಹಾರ್ಟ್ ಅಟ್ಯಾಕ್ ಇರ್ಬೋದು, ಸ್ಟ್ರೋಕ್ ಆಗ್ಬೋದು. ಈ ಒಂದು ದೃಷ್ಟಿಯಿಂದ ನಾವು ಹೋಗಿ ಇದನ್ನ ತಪಾಸಣೆ ಒಂದು ಲಾಸ್ಟ್ ಒಂದು 4 ಇಯರ್ಸ್ ಇಂದ ಮಾಡ್ತಾ ಬರ್ತಾ ಇದ್ದೀವಿ. ಈಗಾಗಲೇ ನಾವು 18,000 ಜನ ನೋಡಿದ್ದೀವಿ ಮತ್ತು ಒಂದು 70ಕ್ಕಿಂತ ಹೆಚ್ಚಾಗಿ ಹೆಲ್ತ್ ಕ್ಯಾಂಪ್ ಮಾಡಿದ್ದೀವಿ. ಇದಷ್ಟಲ್ಲದೆ ನಾವು ಇಲ್ಲಿ ನಮ್ಮ ಹಾಸ್ಟೆಲ್ಸ್ ಏನಿದ್ದಾವೆ, minority hostel, backward hostel, SC ST hostels, ಇಲ್ಲಿಗೆಲ್ಲ ಹೋಗಿ ಇವಾಗ ಏನಾಗುತ್ತೆ ಅಂದ್ರೆ ನಿಮಗೆ ಗೊತ್ತಿರೋ ಹಾಗೆ ನ್ಯೂಟ್ರಿಷನ್ ಸರಿಗಿಲ್ಲ, ಫುಡ್ ಒಳ್ಳೆ ಕ್ವಾಲಿಟಿ ಸಿಗ್ತಾ ಇಲ್ಲ. ಆ ದೃಷ್ಟಿಯಿಂದ ಯಾವ್ದಾದ್ರು ಸ್ಕಿನ್ ಪ್ರಾಬ್ಲಮ್ ಅಥವಾ ಯಾವ್ದಾದ್ರು ಮಹಿಳೆಯರಲ್ಲಿ ಇದ್ರಲ್ಲಿ ಯಾವ್ದಾದ್ರು ಅವರ ಒಂದು ಲೇಡೀಸ್ ಇರುವಂತಹ ಇಶ್ಯೂಸ್ಗಳು ಮತ್ತು ಪೌಷ್ಟಿಕತೆ ಮತ್ತು ಒಬೇಸಿಟಿ ಅವೆಲ್ಲವನ್ನ ನಾವು ಅಡ್ರೆಸ್ ಮಾಡಿ ಅವ್ರಿಗೊಂದು ಹೆಲ್ತ್ ಎಜುಕೇಶನ್ ಮಾಡಿ ನ್ಯೂಟ್ರಿಷನ್ ಬಗ್ಗೆ ಮತ್ತು ಲೈಫ್ ಸ್ಟೈಲ್ ಬಗ್ಗೆ ಎಲ್ಲ ತರದ ಒಂದು ಸಲಹೆಗಳನ್ನ ಕೊಟ್ಟು ಇವನ್ನೆಲ್ಲ ನಾವು ಮಾಡ್ತಾ ಬರ್ತಾ ಇದ್ವಿ.
ನಗರದಲ್ಲಿ ಇಡೀ ದೇಶಾದ್ಯಂತ ಏನು ರಾಮ ಪ್ರತಿಷ್ಠಾಪನಾ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. mysuru ನಗರದಲ್ಲಿ VR ಟ್ರಸ್ಟ್ ವತಿಯಿಂದ ಈ ಕಾರ್ಯಕ್ರಮವನ್ನು ಡಾಕ್ಟರ್ ಸುಶೀಲ್ ಗೌಡರವರು ಹಮ್ಮಿಕೊಂಡು ಆ ಸಂದರ್ಭದಲ್ಲಿ ಪೂಜಾ ಕಾರ್ಯದ ಜೊತೆಗೆ ಆರೋಗ್ಯ ತಪಾಸಣೆಯನ್ನು ಮಾಡುವಂಥದ್ದು ಬಡವರಿಗೆ ಮತ್ತು ಕ್ಯಾಲೆಂಡರನ್ನು ಬಿಡುಗಡೆ ಮಾಡಿದ್ದಾರೆ. ನಾನು ಈ ಸಮಾರಂಭದಲ್ಲಿ ಅವರು ಬಿಡುಗಡೆಗೊಳಿಸಿದಂಥ ಕ್ಯಾಲೆಂಡರನ್ನು ಬಿಡುಗಡೆ ಮಾಡಿ ಅವರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ.
ಇವತ್ತೊಂದು ದಿನ ರಾಮನ ಒಂದು ಹೋಮದ ಮುಖಾಂತರ, ಆರೋಗ್ಯ ತಪಾಸಣೆಯ ಮುಖಾಂತರ ಇವತ್ತಿಲ್ಲಿ VR foundation ವತಿಯಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ನಾನು ಹೇಳೋದು ಇಷ್ಟೇನೆ, ಇವತ್ತೆಲ್ಲೋ ಒಂದ್ ಕಡೆ ನಾವು ನಮ್ಮ ಆದರ್ಶಗಳನ್ನ ಮರಿತಾ ಇದ್ದೀವಿ. ಪ್ರತಿಯೊಬ್ಬ ಮನುಷ್ಯನು ಕೂಡ ಒಂದು ಕನ್ಫ್ಯೂಸ್ ಸ್ಟೇಟ್ ಆಫ್ ಮೈಂಡ್ ಅಲ್ಲಿ ಇದ್ದಾನೆ ಪ್ರತಿದಿನ. ನಿನ್ನೆ ಯಾರೋ ಒಬ್ರು ಡಾಕ್ಟರ್ನ ಮೀಟ್ ಮಾಡಿದ್ರು, ಹೇಳ್ತಾ ಇದ್ರು, ಮನುಷ್ಯನ ಬ್ರೈನು 1000 ವೇಸ್ ಅಲ್ಲಿ ಯೋಚನೆ ಮಾಡ್ತಿತ್ತಂತೆ ಒಂದು 20 ಇಯರ್ಸ್ ಬ್ಯಾಕ್. ಇವತ್ತಿನ ದಿನ ತುಂಬಾ ಸೋಷಿಯಲ್ ಮೀಡಿಯಾ, ಡಿಸ್ಟರ್ಬ್ಡ್ ಎನ್ವಿರಾನ್ಮೆಂಟ್, ಒಂದು 50ರಿಂದ 100 ಟಿವಿ ಚಾನೆಲ್ಗಳು, ವಾಟ್ಸಪ್ ಅಲ್ಲಿ ಬರೋಂಥ ಮೆಸೇಜ್ಗಳು ನಮ್ಮ ಮಾನಸಿಕ ಆರೋಗ್ಯನ ಎಲ್ಲೋ ಒಂದ್ ಕಡೆ ಹಾಳು ಮಾಡ್ತಾ ಇದೆ. ಮಾನಸಿಕ ಆರೋಗ್ಯ ತುಂಬಾ ಮುಖ್ಯವಾದ ಒಂದು ವಸ್ತು. ಒಬ್ಬ ಮನುಷ್ಯನ ವ್ಯಕ್ತಿತ್ವ ಸರಿಯಾದ ರೀತಿಯಲ್ಲಿ ಸಂಪೂರ್ಣವಾಗಿ ಆಗ್ಬೇಕು ಅಂದ್ರೆ ಮಾನಸಿಕ ಆರೋಗ್ಯ ತುಂಬಾ ಮುಖ್ಯ.
ಅರ್ಥಗರ್ಭಿತವಾಗಿ ಮಾತನಾಡಿದರು. ರಾಮರಾಜ್ಯದ ಕಲ್ಪನೆಯನ್ನು ಅದನ್ನು ಹೇಗೆ ನಾವು ಅಳವಡಿಸ್ಕೊಳ್ಬೇಕು, ನೆಗೆಟಿವಿಟಿಯನ್ನು ಹೇಗೆ ನಾವು ಹೊರದೂಡಬೇಕು ಅನ್ನೋ ಬಗ್ಗೆ ತುಂಬ ಅರ್ಥಗರ್ಭಿತವಾದ ಮಾತನ್ನ ಈ ದಿವಸ ಮಾತಾಡಿದ್ದಾರೆ. ನಾವು ಇಂತಹ ಪುಣ್ಯ ದಿವಸ ಕಳೆದ 530 ವರ್ಷಗಳಿಂದ ನಾವು ಕಾಯ್ಕೊಂಡು ಆ ದಿವಸ ಇವತ್ತು ಬಂದಿದೆ. ನಾವೆಲ್ಲರೂ ಧನ್ಯರು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. Shreegari ನಿಮ್ಮ ಮನದಾಳದ ಗರಿ. ನಮಸ್ಕಾರ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.